Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ RCBಯ ಮಿಡಲ್ ಆರ್ಡರ್ ಅದು ಬ್ಯಾಟಿಂಗ್ ಡೆಪ್ತ್ ಅಂದರೆ IPLನಲ್ಲಿ ಮೇನಾಗಿ ಒಂದು ಟೀಮ್ಗೆ ಮೇನ್ ಬ್ಯಾಟಿಂಗ್ ಡೆಪ್ತ್ ಎಲ್ಲಿವರೆಗೆ ಇರುತ್ತೋ, 8th 9th position ತನಕವೂ ಕೂಡ ಬ್ಯಾಟಿಂಗ್ ಡೆಪ್ತ್ ಯಾವ ರೀತಿ ಇರುತ್ತೋ ಅಷ್ಟು ಸ್ಟ್ರಾಂಗ್ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತೇವೆ ಅಂತ ಟೀಮ್ಗಳಿಗೆ ಭರವಸೆ ಇರ್ತತ್ತೆ. ಅದೇ ರೀತಿಯಾಗಿ RCBದು ಯಾವ ರೀತಿ ಬ್ಯಾಟಿಂಗ್ ಲೈನಪ್ ಇದೆ ಕೊನೆಯದಾಗಿ, ಅಂದರೆ ಮಿಡ್ಲ್ ಆರ್ಡರಲ್ಲಿ ಯಾವ ರೀತಿ ನಮ್ಮ RCB strength ಇದೆ ಅನ್ನೋದನ್ನು ಬ್ಯಾಟಿಂಗಲ್ಲಿ ನಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ ಯಾವ ರೀತಿ ಇದೆ ಅಂತ. ಮೊದಲಿಂದನೂ ಓಪನಿಂಗ್ ಏನಾದರೂ ಕೈ ಕೊಟ್ಟರೆ, ಏನಾದರೂ ಸಿಕ್ಕಾಪಟ್ಟೆ ಸ್ವಿಂಗ್ ಸೀಮ್ ಆಗ್ತಿದೆ, ಅದು ಏನು ಮಾಡಲಿಕ್ಕೂ ಬರಲ್ಲ, ಒಂದಲ್ಲ ಒಂದು ವಿಕೆಟ್ ಅಂತೂ ಪಕ್ಕ ಬಿದ್ದ ಬಿಡತ್ತೆ. ಅದೇ ರೀತಿಯಾಗಿ ಓಪನಿಂಗಲ್ಲಂತೂ ಬೇಗನೆ ವಿಕೆಟ್ ಬಿದ್ದಾಗ ಮಿಡ್ಲ್ ಆರ್ಡರ್ ಮೇನ್ ಪಾತ್ರವನ್ನು ಒಂದು ಟೀಮ್ಗೆ ವಹಿಸುತ್ತೆ ಅಂತಲೇ ಹೇಳ್ಬೋದಾಗಿ. ಮಿಡಲ್ ಆರ್ಡರಲ್ಲಿ ಬರ್ತಾರೆ ಎಸ್ ನಂಬರ್ 3 ಇಂದ ಹೋಗ್ತಾ ಹೋದರೆ ರಜತ್ ಪಾಟೀದಾರ್ ಅವರು. ಹೋದ ಬಾರಿ ಇವರು ಸ್ಟಾರ್ಟಿಂಗ್ ಆಫ್ the first 7 ಮ್ಯಾಚಸಲ್ಲಿ ಒಂಚೂರು ಕ್ಲಿಕ್ ಆಗಲಿಲ್ಲ ಆಗಿದ್ರು ರಜತ್ ಅವರು. ಅಲ್ಲಿಂದಂತೂ ಸತತವಾಗಿ ಫಿಫ್ಟೀಸ್ ಫಿಫ್ಟೀಸ್ ಅಂದರೆ ಒಂದು 4ರಿಂದ 5 ಫಿಫ್ಟೀಸ್ನೂ ಸೀರಿಯಸ್ ಆಗಿ ಹೊಡ್ಕೊಬಂದ್ರು ಅಂತಲೇ ಹೇಳ್ಬೋದಾಗಿದೆ ರಜತ್ ಅವರು. ಅದಕ್ಕಾಗಿ ಇಲ್ಲಿ ನಮ್ಮ RCB number 3 suitable ಆಗಿ ಈ ಕ್ಯಾರೆಕ್ಟರ್ ಅಂದರೆ ರಜತ್ ಅವರು ಕರೆಕ್ಟಾಗಿ ಸೂಟ್ ಆಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಂಬರ್ 4 ಎಸ್ ಲಿವನ್ ಲಿವಿಂಗ್ಸ್ಟನ್, ಇವ್ರಿಗಂತೂ ಸಿಕ್ಕಾಪಟ್ಟೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ ಇಂಟರ್ನ್ಯಾಷನಲ್ ಫಾರ್ಮೆಟಲ್ಲೂ ಕೂಡ. ನಂಬರ್ 4 ಬರೋರು ಅಂತರಾಗಿರೋದ್ರಿಂದ ಒಂಥರ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಾರೆ. ಅದೇ ರೀತಿಯಾಗಿ ಇವರು ಯಾವ ರೀತಿ ವಿಕೆಟ್ ಇದೆ ಆ ರೀತಿ ಬಿಹೇವ್ ಮಾಡ್ತೇವೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಸ್ಲೋ ಆಗಿ ಇನ್ನಿಂಗ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ ಸ್ಲೋ ಆಗಿ ಕೂಡ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ಕೊಂಡು ಇನ್ನಿಂಗ್ಸ್ನ ಕಟ್ತಾರೆ. ಒಂಥರ ಎಲ್ಲ ಕ್ಯಾರೆಕ್ಟರ್ಗೂ ಇವರು ಸೂಟೇಬಲ್ ಆಗಿ ಹಿಟ್ಟಿಂಗ್ ಎಬಿಲಿಟಿನೂ ಕೂಡ ಇದೆ, ಡೆತ್ ಓವರಲ್ಲಿ ವಾಂಚುವಂಥ ಎಬಿಲಿಟಿನೂ ಕೂಡ. ಒಂಥರ ಲಿವಿಂಗ್ಸ್ಟನ್ ಅವ್ರಿಗೆ ಆ ನಂಬರ್ 5 ಸ್ಲಾಟ್ ಒಂಥರ ಸೀಮಿತವಾಗಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇಂಜುರಿ ಆಗದೇ ಇದ್ದರೆ ಲಿವಿಂಗ್ಸ್ಟನ್ ಅವರು ಒಂಥರ ಟಾಪ್ 5 ಅಂತೂ ನಮ್ಮ RCB ಬಿಂದಾಸ್ ಆಗಿ ಬ್ಯಾಟಿಂಗ್ ಆಡುವಂಥ ಪ್ಲೇಯರೇ ನಂಬರ್ 4 ತನಕ. ನಂಬರ್ 5 ಎಸ್ ಟಿಮ್ ಡೇವಿಡ್ ಅವರು. ಎಸ್ ನಾ ಇಲ್ಲಿ ಟಿಮ್ ಡೇವಿಡ್ ಅವ್ರನ್ನ ಸ್ಟಾರ್ಟಿಂಗ್ ಆಫ್ the ಮ್ಯಾಚಲ್ಲಂತೂ ಆಟ ಆಡಿಸ್ತೇನೆ. ಯಾಕಪ್ಪ ಅಂತ ಹೇಳಿದರೆ ಇವರು ಯಾವ ರೀತಿ ಫಿನಿಶಿಂಗ್ ರೋಲ್ನ ಫಾರ್ಮಲ್ ಇದ್ದಾರೋ ಇಲ್ವೋ ಅನ್ನೋದನ್ನು ತಿಳಿದುಕೊಳ್ಳಿಕ್ಕೆ ಸ್ಟಾರ್ಟಿಂಗ್ ಆಫ್ the matches ಬೇಕೇ ಬೇಕಾಗತ್ತೆ. ನಾ ಅದಕ್ಕಾಗಿ ಒಂದು 4ರಿಂದ 5 ಮ್ಯಾಚಸ್ನ ಆಟ ಆಡಿಸ್ಬೇಕು, ಯಾವ ರೀತಿ ಇವ್ರದ್ದು ಫಿನಿಶಿಂಗ್ ರೋಲ್ ಬ್ಯಾಟಿಂಗ್ ಯಾವ ರೀತಿ ಆಟ ಆಡ್ತಾರೆ ಅನ್ನೋದನ್ನು ತಿಳ್ಕೊಳ್ಬೇಕಾದ್ರೆ. ಮತ್ತೇನಪ್ಪ ಅಂತ ಹೇಳಿದ್ರೆ RCBಗೆ ಮೇನ್ ಫಿನಿಶಿಂಗ್ ರೋಲ್ ನಿಭಾಯಿಸುವಂಥವ್ರು ಹೋದ ಬಾರಿ DK ಅವರು ಇದ್ರು, ಈ ಬಾರಿ ಯಾರೂ ಇಲ್ಲ. ಅದಕ್ಕಾಗಿ ಇಲ್ಲಿ ಟಿಮ್ ಡೇವಿಡ್ ಅವರು ಮೇನ್ ಪ್ರಿಫರೆನ್ಸ್ ಆಗಿ ನಮ್ಮ RCB ಪರವಾಗಿ ಫಿನಿಶಿಂಗ್ ರೋಲಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೆ ನಂಬರ್ 6 ಬರ್ತಾರೆ ಎಸ್ ಮನೋಜ್ ಬಾಂಡ್ಗೆ ಅವರು. ಇವರಂತೂ ಒಳ್ಳೆ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನಮ್ಮ RCB ಪರವಾಗಂತೂ RCB home ಗ್ರೌಂಡಲ್ಲಂತೂ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಇಂದ ಸಿಕ್ಕಾಪಟ್ಟೆ ಮಿಂಚಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಮನೋಜ್ ಬಾಂಡ್ಗೆ ಅವರು. ಅದೇ ರೀತಿಯಾಗಿ ಮೀಡಿಯಂ ಪೇಸರ್ ಆಗಿರೋದ್ರಿಂದ ಬ್ಯಾಟಿಂಗಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಇವರು ಕೊಡ್ತಾರೆ.
ಯಾವ ರೀತಿ ಹಾರ್ದಿಕ್ ಪಾಂಡ್ಯ ಅವರು ಬೌಲಿಂಗ್ ಎರಡರಿಂದನೂ ಕೊಟ್ಟರು ಕೂಡ ಮನೋಜ್ ಭಾಂಡಗೆ ಅವರು ಮಾತ್ರ ಮೀಡಿಯಂ ಪೇಸರ್ ಹೌದು, ಅಷ್ಟೊಂದು ಇಂಪ್ಯಾಕ್ಟ್ನ ಬೀರದೇ ಆಗದೇ ಇದ್ರು ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ನ ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಈ ಮಹಾರಾಜ ಟ್ರೋಫಿಲಂತೂ ಬೆಂಗಳೂರು ಪರವಾಗಿ ಸಿಕ್ಕಾಪಟ್ಟೆ ಸೈಕ್ ಮ್ಯಾಚ್ಗಳನ್ನು ವಿನ್ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಚಿನ್ನಸ್ವಾಮಿ ಸಿಕ್ಕಾಪಟ್ಟೆ ಅನುಭವ ಆಗಿದೆ ಇವರಿಗೆ, ಯಾವ ರೀತಿ ಪಿಚ್ ಬಿಹೇವ್ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ RCBಯ ಕೆಲವು ಹೆಚ್ಚಿನದಾಗಿ ಮ್ಯಾಚ್ಗಳಂತೂ ಚಿನ್ನಸ್ವಾಮಿಲಿ ಆಗಿರೋದ್ರಿಂದ ಅಲ್ಲಿ ಇವರು ಸೂಟಬಲ್ ಆಗಿ ಈ ಪಿಚ್ಗೆ ಅನುಗುಣವಾಗಿ ಆಟ ಆಡ್ತಾರೆ. ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಮನೋಜ್ ಭಾಂಡಗೆ ಅವ್ರಿಗೆ. ಅದೇ ರೀತಿಯಾಗಿ ನೆಕ್ಸ್ಟ್ 7th ಸ್ಲಾಟಲ್ಲಿ ಬರ್ತಾರೆ ಕೃಣಾಲ್ ಪಾಂಡ್ಯ. ಹೌದು, ಕೃಣಾಲ್ ಪಾಂಡ್ಯ ಅವ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಆ ರೀತಿ ಲೆಫ್ಟ್ ಹ್ಯಾಂಡರ್ ಬ್ಯಾಟರ್ ಆಗಿರೋದ್ರಿಂದ ಮತ್ತೇನಪ್ಪ ಅಂತ ಹೇಳಿದ್ರೆ ಆಲ್ರೌಂಡರ್ ಆಗಿರೋದ್ರಿಂದ ಕೃಣಾಲ್ ಪಾಂಡ್ಯ ಅವರು ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವರು ಬ್ಯಾಟಿಂಗಲ್ಲಿ ಯಾವ ರೀತಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅನ್ನೋದು ದೊಡ್ಡ ವಿಷಯ. ಬೌಲಿಂಗಲ್ಲಿ ಮತ್ತೆಲ್ಲದ್ರಿಂದ ಕಾಂಟ್ರಿಬ್ಯೂಷನ್ ಕೊಟ್ಟರು ಕೂಡ ಬ್ಯಾಟಿಂಗಲ್ಲಿ ಅಷ್ಟೊಂದು ಫಾರ್ಮಲ್ ಇಲ್ಲ. ಆದರೂ ಕೂಡ ಏನಾದರೂ ಫಿನಿಶಿಂಗ್ ರೋಲ್ಗೆ ಇವರು ಮೇನ್ ಪಾತ್ರವನ್ನು ವಹಿಸ್ತಾರೆ, ಏನಾದರೂ ಫಿನಿಶಿಂಗ್ ಟಚ್ ಬೇಕಾಗಿದ್ರೆ ಆ ಟೀಮ್ಗೆ ಅವಶ್ಯಕತೆ ಇದ್ದರೆ. ಅದೇ ರೀತಿ ನಂಬರ್ 8 ಸ್ವಪ್ನಿಲ್ ಸಿಂಗ್, ಎಸ್ ಸ್ವಪ್ನಿಲ್ ಸಿಂಗ್, ಜೋಕೋ ಬೆತ್ತಲ್ ಅಥವಾ ರೊಮಿಯೋ ಶೆಪರ್ಡ್, ಇವ್ರು ಮೂರು ಜನರಲ್ಲಿ ಯಾರನ್ನಾರು ಒಬ್ರನ್ನ ನಮ್ಮ RCB add ಮಾಡ್ಕೊಳ್ಬೋದು. ಒಂಥರ ನಂಬರ್ 8 ತನಕವೂ ಕೂಡ ಬಿಂದಾಸಾಗಿ ಸ್ಟ್ರೆಂತ್ ಟು ಸ್ಟ್ರೆಂತ್ ಆಟ ಆಡುವಂಥ ಬೆಂಕಿ ಬ್ಯಾಟರ್ಸ್ಗಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಂಬರ್ 8 ತನಕವೂ ಕೂಡ ಒಳ್ಳೆ ಬ್ಯಾಟಿಂಗ್ ಡೆಪ್ತ್ ಇಟ್ಕೊಂಡು ನಮ್ಮ RCB ಇದೆ. ಅದೇ ರೀತಿ ನಂಬರ್ 9 ತನಕವೂ ಕೂಡ ತರ್ಬೋದು. ಜೋಶ್ ಹೆಜಲ್ವುಡ್ ಅವರು ಬರ್ದೇ ಇದ್ದೆ, ರೋಮಿಯೋ ಶೆಪರ್ಡ್ ಅವರು ನಂಬರ್ 9 ಬರ್ಬೋದು, ನಂಬರ್ 10 ಭುವಿ, ಅದೇ ರೀತಿ ನಂಬರ್ 11 ಯಶ್ ದಯಾಲ್ ಅವ್ರನ್ನ ಪ್ರಮೋಟ್ ಮಾಡ್ಬೋದು ನಮ್ಮ RCB ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಂಥರ ನಂಬರ್ 3ಇಂದ ನಂಬರ್ 8th 9th ತನಕವೂ ಕೂಡ ನಮ್ಮ RCBಯ ಬ್ಯಾಟಿಂಗ್ ಡೆಪ್ತ್ ಸಿಕ್ಕಾಪಟ್ಟೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಫಿನಿಶಿಂಗ್ ಟಚ್ ಕೊಡಲಿಕ್ಕೆ ಜಿತೇಶ್ ಶರ್ಮಾ ಅವ್ರನ್ನೂ ಕೂಡ ಮಧ್ಯೆ ಆ್ಯಡ್ ಮಾಡ್ಬೋದು. ಒಂಥರ ಎಲ್ಲರನ್ನೂ ಕೂಡ ಆ್ಯಡ್ ಮಾಡ್ಬೋದು. ಆ ರೀತಿ ಬ್ಯಾಟಿಂಗ್ ಡೆಪ್ತ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ನಮ್ಮ RCB ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ನಮ್ಮ RCB middle order ಒಂಥರ ಸೂಟೇಬಲ್ ಆಗಿ ಇದೆಯಾ, ಒಂಥರ ಸ್ಟ್ರಾಂಗ್ ಇದೆಯಾ ಎಲ್ಲ ಟೀಮ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.